ಇರೋಳು ಶ್ರಾವಣಿ ಒಬ್ಳೆ, ಅವಳನ್ನು ಕಳೆದುಕೋಬೇಕಾದೀತು ಅಂತ ಗಿರಿಬಾಬು ಹೇಳಿದಾಗ ಮೃಣಾಲಿನಿ ಬೆಚ್ಚಿದಳು. ತನ್ನ ಗಂಡನ ಕೊಲೆಯಾದ ಅದೇ ಕೋಣೆಯ ಮುಂದೆ ನಿಲ್ಲಿಸಿ ಈ ಮಾತನ್ನ ಗಿರಿಬಾಬು ಯಾಕೆ ಹೇಳುತ್ತಿದ್ದಾನೆಂಬುದನ್ನ ಅರ್ಥ ಮಾಡಿಕೊಳ್ಳಲಾರದಷ್ಟು ಅಮಾಯಕಳಲ್ಲ ಆಕೆ. ಅವನ ಮನಸ್ಸಿನಲ್ಲಿ ಇರೋದು ಏನು ಮತ್ತು ಅವನು ಆಡಿದ ಮಾತಿನ ಹಿಂದಿನ ಅಸಲಿ ಅರ್ಥವೇನು ಎಂದು ಸ್ಪಷ್ಟವಾಗುತ್ತಿದ್ದಂತೆಯೇ ಮೈಯೆಲ್ಲ ಬವಳಿ ಬಂದು ದೇಹದ ನೆತ್ತರೆಲ್ಲ ಬಸಿದು ಹೋದಂತಾಗಿ ಆಸರೆಗಾಗಿ ತಾರಾಡಿದಳು ಮೃಣಾಲಿನಿ. ಅಲ್ಲೇ ನಿಂತರೆ ಬಹುಶಃ ಎಚ್ಚರ ತಪ್ಪಬಹುದೆನ್ನಿಸಿ ತೆರೆದ ಕೋಣೆಯ ಬಾಗಿಲು ಮತ್ತೆ ಮುಂದಕ್ಕೆ ಎಳೆದುಕೊಂಡು ಮೃಣಾಲಿನಿಯನ್ನ ಅವಳ ಕೋಣೆಯ ಕಡೆಗೆ ನಡೆಸಿಕೊಂಡು ಹೋದ ಗಿರಿಬಾಬು. ಅವಳನ್ನ ಮಂಚದ ಮೇಲೆ ನಿಧಾನವಾಗಿ ಮಲಗಿಸಿ ಕೋಣೆಗೆ ಇದ್ದ ದೊಡ್ಡವೆರಡು ಕಿಟಕಿಗಳನ್ನು ವಿಶಾಲವಾಗಿ ತೆರೆದಿಟ್ಟ. ಬೀಸಿ ಬಂದ ತಂಪು ಗಾಳಿಗೆ ಮುಖವೊಡ್ಡಿ ದೊಡ್ಡ ಉಸಿರೆಳೆದುಕೊಂಡಳು ಮೃಣಾಲಿನಿ. ಆಗ ಮೊಳಗಿತು ಟೆಲಿಫೋನು. ಗಿರಿ ಅಂಕಲ್, ಇವತ್ತು ರಾತ್ರಿ ನಾನು ಮನೆಗೆ ಬರೋದಿಲ್ಲ. ಅಮ್ಮನ ಬಗ್ಗೆ ಗಮನ ಇರಲಿ. ರಾತ್ರಿ ಇಡೀ ಕೂತು ಅಕೌಂಟ್ಸ್ ನೋಡೋದಿದೆ. ಒಂದಿಷ್ಟು ಕರೆಸ್ಪಾಂಡೆನ್ಸ್ ಅರ್ಜೆಂಟಾಗಿ ಇವತ್ತೇ ಮಾಡಿ ಮುಗಿಸಬೇಕು. Please uncle. Shravani ಮಾತನಾಡ್ತಾ ಇದ್ಲು. ಥಟ್ಟನೆ ಎದ್ದು ಕುಳಿತಳು ಮೃಣಾಲಿನಿ. ಮಗಳೊಂದಿಗೆ ಮಾತನಾಡಿಬಿಡಲ? ಫೋನಿನಲ್ಲೇ ಎಲ್ಲ ವಿಷಯ ಹೇಳಿಬಿಡಲ? ತಾಯಿ ಜೀವ ತವಕಿಸಿತು. ಹೀಗಾದ್ರೆ ಹ್ಯಾಕ್ ಕಂದ? ಒಂದೇ ರಾತ್ರಿಲಿ ಇಡೀ ಪವರ್ ಟವರ್ಸ್ನ ವ್ಯವಹಾರ ಅರ್ಥ ಮಾಡ್ಕೊಂಡು ಬಿಡ್ತೀನಿ ಅಂತ ಹೊರಟ್ರೆ ಹೇಗೆ? ಪುಟ್ಟ ಜೀವ ನಿಂದು, ಅದೆಲ್ಲ ಜವಾಬ್ದಾರಿ ತಡೆದೀತೇನೆಮ್ಮ. ಗಿರಿಬಾಬು ಇನ್ನಿಲ್ಲದಷ್ಟು ಮೃದುವಾದ ದನಿಯಲ್ಲಿ ಮಾತನಾಡ್ತಾ ಇದ್ದ. ಪುಟ್ಟ ಜೀವ ನಿಂದು ಎಂದ ಅವನ ಮಾತು ಮಾತ್ರ ಯಾಕೋ ಮೃಣಾಲಿನಿಗೆ ಗುಂಡಿನ ಮೊರೆತದಂತೆ ಕೇಳಿಸಿತು. ಗಿರಿಬಾಬು ಶ್ರಾವಣಿಯೊಂದಿಗೆ ಮಾತನಾಡಿ ಫೋನಿಡುವ ಹೊತ್ತಿಗೆ ಮೃಣಾಲಿನಿಗೆ ಮತ್ತೆ ಮೈಬವಳಿ ಬಂದಂತಾಗಿ ಬೆನ್ನು ಚೆಲ್ಲಿ ಮಲಗಿಬಿಟ್ಟಳು. ಗಿರಿಬಾಬು ಆ ಕೋಣೆಯಲ್ಲಿ ತುಂಬ ಹೊತ್ತು ರಾತ್ರಿಯ ಯಾವುದೋ ಜಾವದ ತನಕ ಅತೃಪ್ತ ಆತ್ಮದಂತೆ ಶತಪಥ ತಿರುಗ್ತಲೇ ಇದ್ದ. ಸನ್ನಿವೇಶ ಬದಲಾಗ್ತಾ ಇದೆ. ಗಂಟೆ 3 ಆಗಿತ್ತು. ಶ್ರಾವಣಿ ಮತ್ತೆ ಚಹಾ ತರಿಸಿಕೊಂಡು ಕುಡಿದಳು. ಎದುರಿಗಿದ್ದ ಕಲ್ಲು ಹಲಗೆಯ ದೊಡ್ಡ ಮೇಜಿನ ಮೇಲೆ ಪೇರಿಸಿಟ್ಟ ಫೈಲುಗಳು. ರಾತ್ರಿ 2 ತುಂಡು ಬ್ರೆಡ್ಗೆ ಜಾಮ್ ಸವರಿಕೊಂಡು ತಿಂದದ್ದು ಬಿಟ್ಟರೆ ಆಮೇಲೆ ಬರೀ ಚಹಾ. ಬಾಗಿಲಲ್ಲಿ ನಿಂತ ಸೆಕ್ಯೂರಿಟಿಯ ಹುಡುಗ ಅವಳು ಕೇಳಿದಾಗಲೆಲ್ಲ ನೆಲಮಾಳಿಗೆಗೆ ಹೋಗಿ ಚಹಾ ಮಾಡಿ ತರುತ್ತಿದ್ದ. ಅವರಿಬ್ಬರ ಹೊರತು ಆ ರಾತ್ರಿ ಪವರ್ ಟವರ್ಸ್ನಲ್ಲಿ ಮತ್ಯಾರೂ ಇರಲಿಲ್ಲ.
SSLCಯೇ ಕಡೆ. ಆಮೇಲೆ ತಾನು ಯಾವತ್ತೂ ಲೆಕ್ಕ ಮಾಡಿದವಳಲ್ಲ, ಲೆಕ್ಕ ನೋಡಿದವಳಲ್ಲ. 700 ಕೋಟಿ ರೂಪಾಯಿಗಳ ವ್ಯವಹಾರದ ಅಕೌಂಟ್ಸು ಒಂದೇ ರಾತ್ರಿಯಲ್ಲಿ ಅರ್ಥವಾಗುವಂತಹುದು ಅಲ್ಲ. ಆದರೆ ಅಪ್ಪನ ಪತ್ರ ವ್ಯವಹಾರಗಳ ಫೈಲ್ಗಳನ್ನ ಒಂದೊಂದಾಗಿ ತಿರುವಿ ಹಾಕ್ತಾ ಇದ್ರೆ ಅಪ್ಪನ ಹೆಜ್ಜೆಗಳು ಇಷ್ಟಿಷ್ಟಾಗಿ ಸ್ಪಷ್ಟವಾಗುತ್ತಾ ಹೋಗುತ್ತಿವೆ. ಯಾವ ಪತ್ರವನ್ನೂ ಅಪ್ಪ ಬರೆದಿಲ್ಲ. ಬರೆದ ಪ್ರತಿ ಪತ್ರದಲ್ಲೂ ಶರ್ಮಿಳಾ ಆಂಟಿಯದೇ ಭಾಷೆ. ಆದರೆ ಅವುಗಳ ಪ್ರತಿ ಅಕ್ಷರದಲ್ಲೂ ಅಪ್ಪನದೇ ಛಾಪು. ಅಪ್ಪ ಕನ್ನಡದಲ್ಲಿ ಹೇಳುತ್ತಿದ್ದನೇನೋ, ಆಂಟಿ ಇಂಗ್ಲಿಷ್ನಲ್ಲಿ ಬರೆದಿದ್ದಾಳೆ. ಇಡೀ ಫೈಲು ಮಗಚಿ ಹಾಕಿದರೂ ಒಂದೇ ಒಂದು ಉದ್ದಟ ದನಿಯ ಸಾಲು ಕಾಣಸಿಗದು. ಆದರೆ ಯಾವ ಪತ್ರದ ಯಾವ ತಿರುವಿನಲ್ಲೂ ಅಪ್ಪ ದೈನೇಸಿ ಭಾವ ತೋರಿ ದೇಹಿ ಅಂದ ಉದಾಹರಣೆ ಇಲ್ಲ. ಆತ ಬರೆಸಿದ ವಿನಂತಿ ಪತ್ರದಲ್ಲೂ ಒಂದು ಮೃದುವಾದ ಅಪ್ಪಣೆ ಇದ್ದಂತಿದೆ. ಅಪ್ಪಣೆಯ ಪತ್ರಗಳಲ್ಲಿ ಅಸ್ಪಷ್ಟ ಬೆದರಿಕೆ. ಪ್ರತಿ ಹೆಜ್ಜೆಯಲ್ಲೂ ಕಡ್ಡಿ ಮುರಿದಂತೆ ವರ್ತಿಸಿದ್ದಾನೆ. ಅಲ್ಲಿ ಗೋಚರವಾಗುವುದು ಕೇವಲ ಆತನ ಅಹಂಕಾರವಲ್ಲ, ಒಬ್ಬ ಯಶಸ್ವಿ ವ್ಯಾಪಾರಿಗೆ ಇರುವಂತಹ ಕಿಲ್ಲರ್ ಇನ್ಸ್ಟಿಂಕ್ಟ್. ಅದು ಆತನ ಪ್ರತಿ ವ್ಯವಹಾರದಲ್ಲೂ ಸ್ಪಷ್ಟ ಗೋಚರ. ಎದುರಾಳಿಗಳನ್ನ, ಸ್ಪರ್ಧಿಗಳನ್ನ ಉಸಿರೇ ಎತ್ತದಂತೆ ಮಾಡಿ ಅವರ ಸದ್ದಡಗಿಸುವ ಜಾಣ್ಮೆ ಅಪ್ಪನಿಂದಲೇ ಕಲಿಯಬೇಕು. ಆತ ಜನ್ಮತಃ ಯೋಧನಂತವನು, ಬಾರ್ನ್ ಸೋಲ್ಜರ್. ಅದಕ್ಕೆ ಸೆಲ್ವಮಣಿಗೆ ಬರೆದ ಪತ್ರಗಳೇ ಸಾಕ್ಷಿ. ಅವನ ಹೆಸರು ಸೆಲ್ವಮಣಿ. ಒಂದು ಕಾಲಕ್ಕೆ ಗ್ರಾನೈಟ್ ಪ್ರಪಂಚದ ಪಾಲಿನ ಮುಕುಟವಿಲ್ಲದ ಮಹಾರಾಜ. ಅವನವು 153 ಕ್ವಾರೆಗಳಿದ್ದವು. ಅಪ್ಪ ಒಂದೊಂದಾಗಿ ಅವನ ಕ್ವಾರೆಗಳನ್ನ ಅಪೋಷಣ ತೆಗೆದುಕೊಳ್ಳುತ್ತಾ ಬಂದ ಬಗೆಯೇ ಅದ್ಭುತ. ಇವತ್ತು ಸೆಲ್ವಮಣಿ ಗ್ರಾನೈಟ್ ವ್ಯವಹಾರವನ್ನೇ ಮುಚ್ಚಿಹಾಕಿ ತಲೆ ಮರೆಸ್ಕೊಂಡಿದ್ದಾನೆ. ಪವರ್ ಟವರ್ಸ್ನ ಅರ್ಧ ಆದಾಯ ಹುಟ್ಟಿ ಬರ್ತಾ ಇರೋದೇ ಗ್ರಾನೈಟ್ ಕ್ವಾರೆಗಳಿಂದ. ಒಂದಷ್ಟು ದುಡ್ಡು ಶೇರ್ ಮಾರ್ಕೆಟ್ನಲ್ಲಿ ಹೊಳೆಯಾಗಿ ಹರಿಯುತ್ತಿದೆ. ಕಳೆದ 10 ವರ್ಷಗಳಲ್ಲಿ ಬಿಡುಗಡೆಯಾದ ಅಷ್ಟು ಕನ್ನಡ ಸಿನಿಮಾಗಳ ಪೈಕಿ ಅರ್ಧಕ್ಕೂ ಹೆಚ್ಚು ಸಿನಿಮಾಗಳಿಗೆ ಅಪ್ಪ ಫೈನಾನ್ಸ್ ಮಾಡಿದ್ದ. ಬೆಂಗಳೂರಿನ ಬಹುಪಾಲು ಬಂಕ್ಗಳಿಗೆ ಅಪ್ಪನ ಟ್ಯಾಂಕರ್ಗಳೇ ಪೆಟ್ರೋಲ್ ತಂದು ಸುರಿಯುತ್ತಿವೆ. ಆಂಧ್ರದಲ್ಲೊಂದು ಮೈಕಾ ಗಣಿ ಅಪ್ಪನದ್ದಿದೆ. ಅಲ್ಲಿ ಕಾಗೆ ಬಂಗಾರ ಉದ್ಭವ ಆಗುತ್ತದೆ. ಅದರಿಂದ ಮಾಡಿಕೊಂಡ ಲಾಭವೇ 50 ಕೋಟಿ. ಮೈಕಾ ಗಣಿಗಳ ಬಹುದೊಡ್ಡ ಒಡೆಯ ಕಂದುಲ ಓಬಳರೆಡ್ಡಿಯನ್ನ ಅಪ್ಪ ನೆಲಕ್ಕೆ ಕೆಡವಿ ನಕ್ಕಿದ್ದು ನಿಜವೇನಾ? ಅಪ್ಪ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿಯನ್ನ ಆವರಿಸಿಕೊಂಡಿದ್ದ. ಬೆಂಗಳೂರಿನಲ್ಲಿದ್ದ ಚಿಕ್ಕ ಚಿಕ್ಕ 8 ಕಂಪನಿಗಳನ್ನ ನುಂಗಿ ಅಪ್ಪನ ಔಷಧಿ ತಯಾರಿಸುವ ಇಂಡಸ್ಟ್ರಿ ಬೆಳೆದು ನಿಂತಿದೆ. ಆತ ಹೂಡಿದ ಬಂಡವಾಳಕ್ಕೂ ಪ್ರತಿ ವರ್ಷ ಬಾಚಿಕೊಂಡ ಲಾಭಕ್ಕೂ ಹೋಲಿಕೆಯೇ ಇಲ್ಲ. ಅಪ್ಪನದು ಅಮೃತ ಹಸ್ತ. ಆತ ಆಟಕ್ಕೆ ಇಳಿದ ಮೇಲೆ ಸೋಲುವ ಮಾತೇ ಇಲ್ಲ. ಆತನ ಪ್ರತಿ ಆಟವೂ ಒಂದು ಗ್ರೇಟ್ ಗೇಮ್. ಆತ ಪ್ರತಿ ಆಟದಲ್ಲೂ ವಿಜಯ ಸಾಧಿಸಿದ ಗೇಮ್ ಮಾಸ್ಟರ್. ಇವತ್ತಿನ ಈ ಕ್ಷಣ ತಾನು ಪವರ್ ಟವರ್ಸ್ನ ಕದ ಮುಚ್ಚಿ ಆಟ ಸಾಕೆಂದು ಘೋಷಿಸಿ ಮನೆಗೆ ನಡೆದು ಹೋದರೂ ತನ್ನ ಆಸ್ತಿ 700 ಕೋಟಿ ರೂಪಾಯಿ. ಅಮ್ಮನೊಂದಿಗೆ ನೆಮ್ಮದಿಯಾಗಿ ಇದ್ದುಬಿಡಬಹುದು. ಆದರೆ ಇದ್ದು ಮಾಡೋದಾದ್ರೂ ಏನು?
ಮದುವೆ ಆಗ್ತದೆ, ಮಕ್ಕಳಾಗ್ತಾರೆ, ಅವರಿಗೂ ವಯಸ್ಸಾಗ್ತದೆ, ಶ್ರಾವಣಿ ಅಜ್ಜಿ ಆಗ್ತಾಳೆ, ಎಲ್ಲರ ಹಾಗೆ. ಕೊನೆಗೆ ಸತ್ತು ಹೋಗ್ತಾಳೆ, ಎಲ್ಲರ ಹಾಗೆ. ಆದರೆ ಎಲ್ಲರ ಹಾಗೆ ಸಾಯೋದಕ್ಕೆ ತನಗೂ ಸಾವಿಗೂ ಮಧ್ಯೆ ಸರಿಸುಮಾರು 79 ವರ್ಷಗಳ ಅವಧಿ ಅಡ್ಡ ಮಲಗಿದೆ. ಅವಿಷ್ಟು ವರ್ಷಗಳನ್ನ ನಾನು ಸುಮ್ಮನೆ ಕಳೆದ್ಬಿಡ್ಲಾ ಎಲ್ಲರ ಹಾಗೆ? ಇಂಪಾಸಿಬಲ್. ಮತ್ತೊಂದು ಚಹಾ ತರಿಸಿದಳು ಶ್ರಾವಣಿ. ಅರ್ಧ ಕುಡಿಯೋ ಹೊತ್ತಿಗೆ ಸಾಕು ಅನ್ನಿಸ್ತು. ತಲೆ ಎತ್ತಿ ನೋಡಿದರೆ ಗೋಡೆ ಗಡಿಯಾರದ ಗರ್ಭದಲ್ಲಿ ಬೆಳಗಿನ ಜಾವದ 4 ಗಂಟೆ. ಅಮ್ಮ ಮಲಗಿರ್ತಾಳೆ. ಬಾಗಿಲು ತಟ್ಟಿದ್ರೆ ನಿದ್ದೆಗೆಡುತ್ತದೆ. ಶರ್ಮಿಳಾ ಆಂಟಿಯ ಮನೆಗೆ ಹೋಗಲು ಇದು ಹೊತ್ತಲ್ಲ. ಬೆಳಕು ಹರಿಯೋದಕ್ಕೆ ಇನ್ನೂ 2 ತಾಸು ಬಾಕಿ ಇದೆ. ಆಫೀಸಿನಲ್ಲೇ ಕುಳಿತು ತೂಕಡಿಸಲು ಮನಸ್ಸಾಗದು. ಥಟ್ಟನೆ ಏನೋ ನಿರ್ಧರಿಸಿದವಳಂತೆ ಮೇಲೆದ್ದು ನಿಂತು ಚೇಂಬರಿನ ದೊಡ್ಡ ದೀಪ ಆರಿಸಿದಳು. ಮಂದ್ರ ಬೆಳಕಿನ ದೀಪ ಉರಿದೇ ಇತ್ತು. ಅದರ ಬೆಳಕಿನಲ್ಲೊಮ್ಮೆ ಅಪ್ಪನ ಫೋಟೋ ದಿಟ್ಟಿಸಿದಳು. ಈ ಅಪರಾತ್ರಿಯಲ್ಲಿ ಆಫೀಸಿನಿಂದ ಒಬ್ಬಳೇ ಹೊರಬಿದ್ದರೆ ಅಪಾಯವಿಲ್ಲವೇ? ಮಂಚದ ಮೇಲೆ ಅಂಗಾತ ಬಿದ್ದಿದ್ದ ಅಪ್ಪನ ರಕ್ತ ಸಿಕ್ತ ದೇಹ ಕಣ್ಣೆದುರಿಗೆ ಸುಳಿದಂತಾಯಿತು. ಥಟ್ಟನೆ ನೆನಪಿಗೆ ಬಂದಂತಾಗಿ ದೊಡ್ಡ ಮೇಜಿನ ಬಲಗಡೆಯ ಡ್ರಾವರ್ ಎಳೆದು ಅದರೊಳಕ್ಕೆ ಕೈ ಇಟ್ಟಳು. ಕೇವಲ ಕೇವಲ 2 ಬೆರಳಿನಷ್ಟು ಉದ್ದದ, ಬೆಂಕಿ ಪೆಟ್ಟಿಗೆಯಷ್ಟು ಅಗಲದ, ಕಪ್ಪಗೆ ಮಿರುಗುಟ್ಟುವ ಪುಟ್ಟ ಪಿಸ್ತೂಲು. ಅದಕ್ಕೆ ಅಪ್ಪಟ ಹಿತ್ತಾಳೆಯಿಂದ ಮಾಡಿದ 6 ಚಿಕ್ಕ ಚಿಕ್ಕ ಕಾಡುತೂಸು ಲೋಡ್ ಮಾಡಲ್ಪಟ್ಟಿದ್ದವು. ಇಟಲಿಯಿಂದ ರಹಸ್ಯವಾಗಿ ತರಿಸಿದ್ದನಂತೆ ಅಪ್ಪ. ಪ್ಯಾಂಟಿನ ಸೊಂಟಕ್ಕಿರುವ ವಾಚ್ ಪಾಕೆಟ್ನಲ್ಲಿ ಸಲೀಸಾಗಿ ಇಟ್ಟುಕೊಳ್ಳಬಲ್ಲಷ್ಟು ಪುಟ್ಟದು ಅದು. ಅದರಿಂದ ಅಪ್ಪ ಯಾರನ್ನಾದರೂ ಕೊಂದಿದ್ದನ? ಮತ್ತೊಮ್ಮೆ ಫೋಟೋದ ಕಡೆಗೆ ನೋಡಿದಳು. ಅಪ್ಪ ತಲೆ ಅಲುಗಿಸಿ ಇಲ್ಲ ಅಂದಂತಾಯಿತು. ಮಿರುಗುಟ್ಟುವ ಸ್ನೈಪರ್ ಪಿಸ್ತೂಲು ಕಿಸೆಗೆ ಇಟ್ಟುಕೊಂಡವಳೆ ಕಾರಿನ ಚಾವಿ ಎತ್ಕೊಂಡು ಚೇಂಬರ್ನಿಂದ ಈಚೆಗೆ ಬಂದುಬಿಟ್ಲು. ಅಂತಹ ಅಪರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಹೊರಬಿದ್ದ ಒಡತಿಯನ್ನ ತಡೆಯಬೇಕಾ, ಹಿಂಬಾಲಿಸಬೇಕಾ, ಜೊತೆಗೆ ನಾನು ಬರ್ತೀನಿ ಅನ್ನಬೇಕಾ? ಯಾವುದೂ ತೋಚದೆ ಸೆಕ್ಯೂರಿಟಿಯ ಹುಡುಗ ನೆಲ ತುಳಿಯುತ್ತಿದ್ದರೆ ಅವಳಾಗಲೇ ಪಾರ್ಕಿಂಗ್ ಪ್ರದೇಶದಿಂದ ಮರ್ಸಿಡೀಸ್ ಕಾರ್ ಹಿರಿದು ಲಾಲ್ಬಾಗ್ನ ಕಡೆಗೆ ಗ್ಯಾಸ್ ಪೆಡಲ್ ತುಳಿದು ಗೇರು ಬದಲಾಯಿಸ್ತಾ ಇದ್ಲು. ಬೆಳಗಿನ ಜಾವದ ಆಗಮನಕ್ಕೆ ಕಾಯುತ್ತಾ ಸಣ್ಣಗೆ ಮೈಮರೆಯುತ್ತಿರುವಂತಿತ್ತು ಬೆಂಗಳೂರು. ಬೀದಿ ದೀಪಗಳ ಪ್ರಖರತೆಯಲ್ಲಿ ತಾರು ರಸ್ತೆಗಳು ಮತ್ತಷ್ಟು ಕಪ್ಪಗೆ, ಹೆಡೆ ಮುದುರಿದ ಕರಿ ನಾಗರಗಳಂತೆ. ಲಾಲ್ಬಾಗ್ನ ಮೇಲಿಂದ ತೇಲಿ ಬಂದ ಗಾಳಿಯ ಅಲೆ ಮರ್ಸಿಡೀಸ್ ಹೊಕ್ಕು ಶ್ರಾವಣಿಯ ಹೆಗಲ ಮೇಲಕ್ಕೆ ಬಿದ್ದ ತಲೆಗೂದಲನ್ನ ಸಣ್ಣಗೆ ಕದಲಿಸುತ್ತಿದ್ದರೆ ಕ್ಲಕ್ ಕ್ಲಕ್ಕನೆ ಬದಲಾದ ಗೇರುಗಳು ಅವಳ ಕಾರನ್ನ JC ರೋಡ್ಗೆ ಹೊರಳಿಸಿ ಅಲ್ಲಿಂದ ಕಾರ್ಪೊರೇಷನ್ ಸರ್ಕಲ್ಗೆ ತಂದು ನೃಪತುಂಗ ಬೀದಿ ದಾಟಿಸಿ ಇದ್ದಕ್ಕಿದ್ದಂತೆ ಎಡಕ್ಕೆ ತಿರುಗಿಸಿ ಯಾವುದನ್ನು ಅಂದುಕೊಳ್ಳದೇನೆ ನನಗೆ ಗೊತ್ತಿಲ್ಲದಂತೆ ಇಲ್ಲಿಗೆ ಬಂದು ಬಿಟ್ನಲ್ಲ ಅನ್ನಿಸಿ ನಿಧಾನವಾಗಿ ಬ್ರೇಕಿನ ಮೇಲಿದ್ದ ಪಾದ ಅದುಮಿ ಎಡಕ್ಕೆ ನೋಡಿದ್ರೆ ಬೆಂಗಳೂರು ಸೆಂಟ್ರಲ್ ಜೈಲಿನ ಮುಗಿಲೆತ್ತರದ ಗೋಡೆ. ಗೋಡೆಯ ಆಚೆಗೆ ಶಿಶಿರ್.
ಅವನಿಗೂ ಆಗ ಬೆಳಗಿನ ಜಾವದ 4 ಗಂಟೆ. ಅವನು ಆ ರಾತ್ರಿ ಒಂದು ಹನಿ ನಿದ್ರೆ ಮಾಡಿರಲಿಲ್ಲ. ಅವನನ್ನು ಅದೇ ಪ್ರಶ್ನೆ ಕಾಡ್ತಾ ಇತ್ತು. 700 ಕೋಟಿ ರೂಪಾಯಿಗಳನ್ನ ಏನ್ ಮಾಡೋದು? ಅದನ್ನೆಲ್ಲ ಎತ್ತಿಟ್ಕೊಂಡ್ರೆ ಕಾರು, ಬಂಗಲೆ, ಒಡವೆ, ಗೌರವ, ಸಮಾಜದಲ್ಲಿ ದೊಡ್ಡ ಮರ್ಯಾದೆ, ಮೈತುಂಬ ಸುಖ. ಸುಖದ ಮಧ್ಯೆಯೇ ಮದುವೆ ಆಗ್ತದೆ. ಆದ ಮದುವೆಗೆ ಮಕ್ಕಳಾಗ್ತವೆ, ಮಕ್ಕಳಿಗೆ ವಯಸ್ಸಾಗ್ತದೆ. ತನಗೆ ನೋಡ್ತಾ ಇದ್ದಂತೆಯೇ 100 ವರ್ಷ, ಆಮೇಲೆ ಸತ್ತು ಹೋಗುತ್ತಾನೆ. ಆದರೆ ಹೀಗೆ ಜೈಲಿನ ಒಬ್ಬಂಟಿ ಸೆಲ್ನಲ್ಲಿ ಮಧ್ಯರಾತ್ರಿ ಎದ್ದು ಪದ್ಮಾಸನ ಹಾಕಿಕೊಂಡು ಕುಳಿತಿರುವ ತಾನೆಂಬ ತನಗೂ 100ನೇ ವರ್ಷದ ಕೊನೆಯ ದಿನ ತನ್ನನ್ನ ಹುಡುಕಿಕೊಂಡು ಬರುವ ಸಾವಿಗೂ ಮಧ್ಯೆ ಅಗಾಧವಾದ 78 ವರ್ಷಗಳ ಫಾಸಲೆ ಇದೆ. ಅದನ್ನೇನು ಮಾಡೋದು? ಅದೆಲ್ಲಕ್ಕಿಂತ ಮುಂಚೆ 700 ಕೋಟಿ ರೂಪಾಯಿಗಳನ್ನ ಹೇಗೆ ಸಂಪಾದನೆ ಮಾಡೋದು? ಅಷ್ಟರ ಒಳಗಾಗಿ ಬೆಟ್ ಗೆಲ್ಲಲು ಸಾಧ್ಯವಾ? ರಾತ್ರಿ ಇಡೀ ಕಾಡಿದ ಪ್ರಶ್ನೆಗಳಿಗೆ ಬೆಳಗಿನ ಜಾವದ ಗರ್ಭದಲ್ಲಿ 4 ಗಂಟೆ ಎಂಬುದು ಮೊಳಕೆ ಒಡೆದಾಗ ಯಾವುದೋ ಉತ್ತರ ಸಿಕ್ಕಂತಾಗಿ ಅವನು ಬರೆಯತೊಡಗಿದ. ಸನ್ನಿವೇಶ ಬದಲಾಗ್ತಾ ಇದೆ. ಅಮ್ಮ, ನಿನ್ನ ಪತ್ರ ಎಷ್ಟು ಸಾವಿರ ಸಲ ಓದ್ಕೊಂಡಿದ್ದೀನಿ ಅಂದ್ರೆ ನಿನ್ನ ನೆನಪಾದ ತಕ್ಷಣ ಆ ಇಡೀ ಪತ್ರವೇ ಅದರ ಪ್ರತಿ ಸಾಲಿನ ಸಮೇತ ಬಾಯಿಗೆ ಬಂದು ಬಿಟ್ಟಂತಾಗ್ತಾ ಇದೆ. ಇಷ್ಟೊಂದು ವರ್ಷ ನಿನ್ನನ್ನ ಪ್ರೀತಿಸದೇನೆ ಬದುಕಿಬಿಟ್ಟಿದ್ದಕ್ಕೆ ಕ್ಷಮೆ ಇರಲಿ. ನೀನು ಕುಡಿಸಿದ ಅಮೃತ ರುಚಿಯ ಹಾಲು ಕುಡಿದು ಬೆಚ್ಚಗೆ ಹೊದ್ದುಕೊಂಡು ನಾನು ಮಲಗಿ ನಿದ್ದೆ ಹೋಗುತ್ತಿದ್ದ ರಾತ್ರಿಗಳಲ್ಲಿ ಅವರು ಯಾರೋ ಪೊಲೀಸರು ಎಳೆ ತಂದು ನಿನ್ನನ್ನ ಇದೇ ಜೈಲಿನ ಸರಳುಗಳ ಹಿಂದೆ ಕೂಡಿ ಹಾಕ್ತಾ ಇದ್ರಾ? ನನ್ನನ್ನ ನೆನಪು ಮಾಡಿಕೊಂಡು ನೀನು ಆಗೆಲ್ಲ ಅದೆಷ್ಟು ಅತ್ತಿದ್ದೆಯೋ. ಒಂದೇ ಒಂದು ಸಲ ಈ ಜೈಲಿನ ಗೋಡೆಗಳ ತರಕು ಕೈಯಲ್ಲಿ ತಾಕಿ ನಿನ್ನ ಕಣ್ಣೀರು ಹುಡುಕಬೇಕು ಅಂತ ಅನ್ನಿಸ್ತಾ ಇದೆ. ನಿನ್ನ ಮುಖದ ಮೇಲಿನ ಅವಮಾನದ ಗೀರು ಗೆರೆಗಳಿಗೆ ಈ ಗೋಡೆ ಅದೆಷ್ಟು ಬಾರಿ ಕನ್ನಡಿಯಾಗಿತ್ತೋ. ಬೆಳಗ್ಗೆ ಜೈಲು ಸೂಪರಿಂಟೆಂಡೆಂಟ್ ಶಿವಮೂರ್ತಿಯನ್ನ ಭೇಟಿಯಾಗಿದ್ದೆ. ನಾವಿಬ್ಬರೇ ಆತನ ಕೋಣೆಯಲ್ಲಿ ತುಂಬಾ ಹೊತ್ತು ಕುಳಿತಿದ್ವಿ. ಮಾತೇ ಇರಲಿಲ್ಲ. ಸುಮ್ಮನೆ ಸಿಗರೇಟು ಉರಿದು ಬೂದಿಯಾದವು. ತೀರಾ ಎದ್ದು ಬರೋ ಮುನ್ನ ಆತ ಒಂದೇ ಮಾತು ಹೇಳ್ದ. ಪ್ರಶಾಂತಿನಿಯ ಮಗನಿಗಲ್ಲದೆ ಇಷ್ಟೊಂದು ಸಾಫ್ಟ್ ಆಗಿರೋ ಕಣ್ಣು ಮತ್ ಯಾರಿಗಿರಲು ಸಾಧ್ಯ? ಆಕೆಗೆ ನನ್ನ ನಮಸ್ಕಾರ ತಿಳಿಸು. ಆತನ ಕೈ ಕುಲುಕಿ ಕೋಣೆಯಿಂದ ಈಚೆಗೆ ಎದ್ದು ಬರ್ತಾ ಇರುವಾಗ ಅದೆಂತಹ ಹೆಮ್ಮೆ ನನ್ನನ್ನ ಆಳ್ತಾ ಇತ್ತು ಗೊತ್ತಾ ಅಮ್ಮ? ಆತನೊಬ್ಬನಿಗೆ ಅಲ್ಲ, ಇಡೀ ಜಗತ್ತಿಗೆ ಕೂಗಿ ಹೇಳಬೇಕು ಅನ್ನಿಸ್ತು ನಾನು ಪ್ರಶಾಂತಿನಿಯ ಮಗ ಅಂತ. ಇಷ್ಟು ವರ್ಷ ಇಂತಹದ್ದೊಂದು ಸಂತೋಷದಿಂದ ಯಾಕೆ ವಂಚಿತನಾಗಿದ್ದೆನೋ? ನನ್ನನ್ನ ಮತ್ತೆ ಕ್ಷಮಿಸು. ಈ ಜೈಲಿನ ಪಾಲಿಗೆ, ಇದರ ಆಚೆಗಿನ ಪ್ರಪಂಚದ ಪಾಲಿಗೆ, ಅದು ನಿರ್ಮಿಸಿದ ಪೊಲೀಸರ ಪಾಲಿಗೆ, ಕೋರ್ಟುಗಳ ಪಾಲಿಗೆ ನೀನು ಅಪರಾಧಿನಿ. ನೀನು ವೃತ್ತಿಪರ ವೇಶ್ಯೆ ನಿಜವೇ ಇರಬಹುದು. ಈ ಪತಿವ್ರತ ಪ್ರಪಂಚದ ಕಾನೂನು ನಿನ್ನನ್ನು ಹಾಗಂತಲೇ ಕರೆದಿರಬಹುದು. ಆದರೆ 23 ವರ್ಷದ ಹಿಂದೆ ಪ್ರಶಾಂತಿನಿ ಎಂಬ ಪುಟ್ಟ ಬಸುರಿ ಒಲ್ಲೆ ಹೋಗು ಅಂತ ನೀಗಿಸಿಕೊಂಡು ಬಿಟ್ಟಿದ್ದಿದ್ದರೆ ಈ ಶಿಶಿರ್ ಅಸಲು ಪ್ರಪಂಚಕ್ಕೆ ಕಾಲಿಡ್ತಾ ಇದ್ನ ಅಮ್ಮ?
23 ವರ್ಷಗಳ ಹಿಂದೆ ಒಬ್ಬೇ ಒಬ್ಬ ಗಂಡಸಿನ ಆಸರೆಯೂ ಇಲ್ಲದ ನಿಸ್ಸಹಾಯಕ ಹುಡುಗಿ ಬಸಿರು ಹೊತ್ತು ಬಸಿರು ಬಿಚ್ಚಿ ಪಡಬಾರದ ಯಾತನೆ ಪಟ್ಟು ಈ ಕ್ರುದ್ಧ ಜಗತ್ತಿಗೆ ನನ್ನನ್ನ ಆಸೆಯಿಂದ ಕರೆತಂದಳಲ್ಲ, ಎತ್ತಿ ಮುದ್ದಾಡಿದಳಲ್ಲ, ಅವಳಿಗೆ ಸೀಮಂತ ಮಾಡಿದವ್ರು ಯಾರು? ಹೂ ಮುಡಿಸ್ದವ್ರು ಯಾರು? ಗರ್ಭವೇದನೆ ಭರಿಸಲಾಗದೆ ಅವಡುಗಚ್ಚಿ ಕಣ್ಣೀರಾಗ್ತಾ ಇದ್ರೆ ಅಯ್ಯೋ ಅಂದವ್ರು ಯಾರು? ಶಿಶಿರದಲ್ಲಿ ಹುಟ್ಟಿದ ಮಂಕು ಚಂದಿರನಂತಹ ಕೂಸಿಗೆ ನೀರೆರೆದವ್ರು ಯಾರು? ತೊಟ್ಟಿಲು ಕಟ್ಟದವ್ರು ಯಾರು? ಅಸಲು ಅಸಲು ನನಗೆ ಈ ಹೆಸರಿಟ್ಟವರಾದರೂ ಯಾರು? ಎಣಿಸಿ ತೀರಿಸಿಕೊಳ್ಳುತ್ತೇನೆಂದರೂ ತೀರದ ಋಣ ನಿನ್ನದು ಅಮ್ಮ ನೀನು. ವಾರಣಾಸಿಯ ಗಂಗೆ ಸಮ್ಮುಖದಲ್ಲಿ ರಾತ್ರಿ ಇಡೀ ಕುಳಿತು ದೊನ್ನೆ ಹೊಲಿಯುವ ನಿನ್ನ ಚಿತ್ರ ಕಣ್ಣು ಮುಂದೆ ಬಂದಂತಾಗಿ ಕೊರಳ ಸೆರೆ ಉಬ್ತಾ ಇದ್ದಾವೆ. ಒಂದು ಹೆಮ್ಮೆಯ ಭಾವ ಕಣ್ಣಲ್ಲಿ ಹೊಳೆದು ನಿಲ್ಲುತ್ತದೆ. ನೀನು ಕಳಿಸಿದ 240 ರೂಪಾಯಿಗಳನ್ನ ಅತ್ಯಂತ ಪ್ರೀತಿಯಿಂದ ಎತ್ತಿಟ್ಕೊಂಡಿದ್ದೀನಿ. ಮತ್ತೆ ಹಣ ಕಳಿಸೋದು ಬೇಡ. ಈಗ ಕಳಿಸಿದ 240 ರೂಪಾಯಿಗಳನ್ನೇ ನನ್ನ ಆಕಾಶದ ಏಣಿಯ ಮೊದಲ ಮೆಟ್ಟಿಲಾಗಿಸಿಕೊಂಡಿದ್ದೇನೆ. ನಾಳೆ ವ್ಯಾಪಾರದ ಮಾತುಕತೆಗೆ ಸೆಲ್ವಮಣಿ ಎಂಬಾತ ಬರ್ತಾ ಇದ್ದಾನೆ. ಆತ ನನ್ನ ಪಾಲುದಾರನಾಗಲು ಒಪ್ಪಿದ್ದೇ ಆದರೆ ಮುಂದಿನ ವರ್ಷದ ಹೊತ್ತಿಗೆ ನಿನ್ನ ಕಾಶಿ ವಿಶ್ವನಾಥನ ಗುಡಿಯ ಒಂದು ಮೆಟ್ಟಿಲಿಗೆ ಹಾಲುಗಲ್ಲು ಹೊದಿಸುವೆಯಂತೆ. ಅಮ್ಮ ಡಿಯರ್, ನಮಗೆ ಬೇಕಾದರೆ ಇದೇ ಬಡತನ ಇರಲಿ. ಈ ಕಾನೂನು ನನ್ನನ್ನ ಹೀಗೆ ಜೈಲಿನಲ್ಲಿ ಇಟ್ಟಿರಲಿ. ನಿನ್ನ ಬಾಕಿ ಬದುಕು ಅದೇ ವಾರಣಾಸಿಯ ಗಂಗೆಯ ಮೆಟ್ಟಿಲುಗಳ ಮೇಲೆಯೇ ಕರಗಿ ಕತ್ತಲಾಗಿ ಹೋಗಲಿ. ಆದರೆ ಕೋಟ್ಯಾಧೀಶರು ಕಳಿಸಿದ ಹಣವನ್ನ ಲಕೋಟೆ ಕೂಡ ಒಡೆದು ನೋಡದೆ ಹಿಂತಿರುಗಿಸಬಲ್ಲ ಅಂಗೈ ದೀಪದಂತಹ ನೈತಿಕ ಶಕ್ತಿ ಇದೆಯಲ್ಲ ಅಮ್ಮ, ಅದು ಕಡೆ ತನಕ ನಮ್ಮೊಂದಿಗೆ ಇರಲಿ. ಗೋಮಿ ಹೇಗಿದ್ದಾಳೆ? ಅವಳಿಗೆ ನನ್ನೆಲ್ಲ ಪ್ರೀತಿ ಕೊಡು. ನಿನ್ನ ಪ್ರೀತಿಯಲ್ಲಿ ಮಾತ್ರ ನನಗಿಷ್ಟು ಉಳಿಸಿಬಿಡು. ಬಿಡುಗಡೆಯಾದ ತಕ್ಷಣ ನಿನ್ನಲ್ಲಿಗೆ ಓಡಿ ಬರ್ತೇನೆ, ಗಂಗೆಯ ಮೆಟ್ಟಿಲ ಮೇಲೆ ನಿಂತು ದೀಪ ನೋಡೋದಕ್ಕೆ. ಇಂತಿ ನಿನ್ನ ಶಿಶಿರ್ ಬಾಯ್. ಬರೆದಿಟ್ಟ ಪತ್ರವನ್ನ ಲಕೋಟೆಗೆ ಹಾಕಿ ಕೊಂಚ ಹೊತ್ತು ಸುಮ್ಮನೆ ಕುಳಿತಿದ್ದ ಶಿಶಿರ್ ಚಂದ್ರ. ಹೊರಗೆ ನಿಧಾನವಾಗಿ ಬೆಳಕು ಹರಿಯುತ್ತಿತ್ತು. ತಾನು ಹೇಳಿ ಕಳಿಸಿದುದನ್ನ ಒಂದಕ್ಷರ ಬದಲಾಯಿಸದೆ ಚಿರಂತ್ ಹೇಳಿದ್ದೇ ಆದರೆ ಒಂದು ಕಾಲದ ಗ್ರನೈಟ್ ಪ್ರಪಂಚದ ಮಹಾಮುಕುಟಿ ಸೆಲ್ವಮಣಿ ಬೆಂಗಳೂರು ಸೆಂಟ್ರಲ್ ಜೈಲಿಗೆ ತನ್ನನ್ನು ಹುಡುಕಿಕೊಂಡು ಬರ್ತಾನೆ. ಬಂಡವಾಳ ಹೂಡೋದಕ್ಕೆ ಅವನಲ್ಲಿ ಖಂಡಿತ ಹಣವಿಲ್ಲ. ಆದರೆ ಕೆಲವು ವ್ಯಾಪಾರಗಳು ಬಂಡವಾಳಕ್ಕಿಂತ ಹೆಚ್ಚಾಗಿ ಬುದ್ಧಿ ಬೇಡ್ತವೆ. ಬುದ್ಧಿ ಆಯ ತಪ್ಪಿದರೆ ಅವೇ ವ್ಯಾಪಾರಗಳು ಮನುಷ್ಯನ ತಲೆ ತೆಗೆಯುತ್ತವೆ. ಪವರ್ ಟವರ್ಸ್ನ ಗೇಮ್ ಮಾಸ್ಟರ್ ಜಗನ್ಮೋಹನ್ ರಾವ್ ತಲೆ ತೆಗೆದದ್ದು ಅದೇನಾ? ಶಿಶಿರ್ ಯೋಚನೆ ಮಾಡುತ್ತಿದ್ದಂತೆಯೇ ಜೈಲಿನಲ್ಲಿ ನಿಚ್ಚಳ ಬೆಳಕೊಂದು ಸ್ಥಾಪಿತವಾಯಿತು. ಶ್ರಾವಣಿಯ ಕಾರು ಚಲಿಸತೊಡಗಿತು.
ಚಿರಂತ್ನ ಮೊಬೈಕು ಇಂದಿರಾನಗರದ ರಸ್ತೆಯಲ್ಲಿ ಶರವೇಗದಲ್ಲಿ ಓಡುತ್ತಿತ್ತು. ಅದಕ್ಕಿಂತಲೂ ಬಿರುವೇಗ ಅವನ ಮನಸ್ಸಿಗೆ ಇತ್ತು. ಇವತ್ತು ಶಿಶಿರ್ ಹೇಳಿದ ಕೆಲಸ ಆಗಲೇಬೇಕು. ಈ ತನಕ ಅವನು ಹೇಳಿದ ಯಾವ ಕೆಲಸದಲ್ಲಿ ವಿಫಲನಾಗಿದ್ದೇನೆ? ಯಾವುದರಲ್ಲಿ ಸೋತಿದ್ದೇನೆ? ಸೋಲುವ ಮಾತೇ ಇಲ್ಲ. ಕೆಲಸ ಒಪ್ಪಿಸಿದವನು ಶಿಶಿರ್, ಮಾಡುತ್ತಿರುವವನು ಚಿರಂತ್. ಅವನು ಜೈಲಿನ ಸರಳ ಹಿಂದೆ ನಿಂತು, ಚಿರಂತ, ಇವತ್ತು ನೀನು ಇಂಥವನನ್ನ ಕೊಲೆ ಮಾಡಲೇಬೇಕು ಅಂತ ಅಪ್ಪಣೆ ಕೊಟ್ಟಿದ್ದೆ. ಆದರೆ ಸಂಜೆ ಸೂರ್ಯ ಮುಳುಗೋದ್ರೊಳಗಾಗಿ ಆ ಕೊಲೆ ಮಾಡಿ ಬಂದು ಅದೇ ಜೈಲಿನ ಎಂಟ್ರಿ ಕೋಣೆಯಲ್ಲಿ ನಿಂತು ನೀನು ಹೇಳಿದ ಕೆಲಸ ಆಯ್ತು ಶಿಶಿರ್ ಅಂತ ಹೇಳಬಲ್ಲಷ್ಟು ಚುರುಕಾಗಿ ಬೆಳೆದ್ಬಿಟ್ಟಿದ್ದಾನೆ. ಮೊದಲು ಹೀಗಿರಲೇ ಇಲ್ಲ. ತನ್ನದು ಯಾವುದಕ್ಕೂ ಮುಂದು ಬೀಳುವ ಸ್ವಭಾವದವನಲ್ಲ. ಏನೋ ಹಿಂಜರಿಕೆ, ಕಾಲೇಜಿನಲ್ಲಿ ಮಾತೇ ಕಡಿಮೆ. ಶಿಶಿರ್ನನ್ನ ನೋಡಿ ಬೆರಗು ಸಂಭ್ರಮ ಪಟ್ಟುಕೊಳ್ಳೋದ್ರಲ್ಲೇ ಆಗ್ತಾ ಇತ್ತು. ಅವನು ಪ್ರತಿಯೊಂದು ಬೆಟ್ ಗೆದ್ದಾಗಲೂ ತನ್ನ ಕಣ್ಣಿಗೆ ಹೀರೋ ಆಗಿ ಬೆಳೀತಾ ಇದ್ದ. ಯಾವುದೋ ಆರಾಧನಾ ಭಾವನೆ ಬೆಳೀತಾ ಇತ್ತು. ಕಡೆಗೆ ಬೆಂಗಳೂರಿನ ಆಗರ್ಭ ಶ್ರೀಮಂತನ ಮಗಳು ಶ್ರಾವಣಿಯನ್ನ 3 ವರ್ಷದ ಒಳಗಾಗಿ ಒಲಿಸಿಕೊಂಡು ಅವಳ ಬಾಯಿಂದಲೇ I love Shishir ಅನ್ನಿಸ್ತೀನಿ ಅಂತ ಬೆಟ್ ಕಟ್ಟಿದಾಗ ಶಿಶಿರನಿಗೆ ಇದು ಬೇಡಿತ್ತು ಅನ್ನಿಸಿದ್ದು ಹೌದು. ಈ ನಿಗೂಢ ಹುಡುಗ ಶಿಶಿರಿಯಲ್ಲಿ, ಆ ಶ್ರೀಮಂತರ ಹುಡುಗಿ ಶ್ರಾವಣಿಯಲ್ಲಿ. ಆದರೂ ಅದೊಂದು ಮುಂಜಾನೆ ವಳ್ಳಿಯೊಂದಿಗೆ ಬಂದ ಶ್ರಾವಣಿ ಆ ಕವರಿನ ಬಗ್ಗೆ ತೋರಿದ ಕಕ್ಕುಲತಿ, ಶಿಶಿರನ ಕುರಿತು ಅವಳು ಕೇಳುತ್ತಿದ್ದ ಪ್ರಶ್ನೆಗಳು, ಅವಳಲ್ಲಿ ಕಂಡ ಕಲ್ಲೋಲಗಳನ್ನೆಲ್ಲ ಗಮನಿಸಿದ ಮೇಲೆ ಶಿಶಿರ್ ಬೆಟ್ ಗೆದ್ದರೆ ಆಶ್ಚರ್ಯವಿಲ್ಲ ಅಂತ ಅನಿಸಿ ಅವನ ಕಡೆಗೆ ತನ್ನಲ್ಲಿ ಮತ್ತಷ್ಟು ಬೆರಗು, ಆರಾಧನಾ ಭಾವ ಬೆಳೆಯುತ್ತಲ್ಲ. ಮುಂದೆ ಶಿಶಿರನ ಟಚ್ಚೇ ತಪ್ಪಿಹೋಯಿತು. ತಿರುಗಿ ಅವನನ್ನ ಜೈಲ್ನಲ್ಲೇ ನೋಡಿದ್ದು. ನೋಡಿದ ತಕ್ಷಣ ಖಚಿತವಾಗಿತ್ತು, ಶಿಶಿರ್ ಈ ಕೊಲೆ ಮಾಡಿಲ್ಲ. ಕೇವಲ ಬೆಟ್ ಗೆಲ್ಲಲಿಕ್ಕಾಗಿ, ಶ್ರಾವಣಿಯನ್ನ ಒಲಿಸಿಕೊಳ್ಳೋದಕ್ಕಾಗಿ ಅವಳ ತಂದೆಯ ಭೀಕರ ಹತ್ಯೆಯನ್ನ ತಾನೇ ಮಾಡಿದುದಾಗಿ ಒಪ್ಪಿಕೊಂಡು ಜೈಲಿಗೆ ಬಂದಿದ್ದಾನೆ ಅಂತ ತೀರ್ಮಾನಿಸಿಬಿಟ್ಟ. ಅದಕ್ಕೋಸ್ಕರವೇ ಅಲ್ಲವೇ ಅವನು ಹೇಳಿದದನ್ನೆಲ್ಲ ಮಾಡಲು ತಾನು ನಿಶ್ಚಯಿಸಿದ್ದು, ಮಾಡಿದ್ದೂ ಹೌದು. ಒಂದೇ ಒಂದು ಸಲಕ್ಕೂ ಕಾಲೇಜಿನಲ್ಲಿ ಪ್ರಿನ್ಸಿಪಾಲರ ಮುಂದೆ ನಿಂತು ದನಿ ಎತ್ತಿ ಮಾತಾಡ್ದವನಲ್ಲ. ಅವತ್ತು ಚೇಂಬರ್ಗೆ ಕಾಲಿಟ್ಟಾಗ ಅದು ಎಲ್ಲಿತ್ತು ಧೈರ್ಯ? ಸರ್, ನೀವು ಶಿಶಿರ್ಗೋಸ್ಕರ, ಒಬ್ಬ ಒಳ್ಳೆ ಸ್ಟೂಡೆಂಟ್ಗೋಸ್ಕರ ಇವತ್ತು ಬೆಂಗಳೂರು ಸೆಂಟ್ರಲ್ ಜೈಲ್ಗೆ ಬರಬೇಕು, ಬರಲೇಬೇಕು ಸರ್ ಅಂದ್ಬಿಟ್ಟಿದ್ದ. ಮತ್ತು ಪ್ರಿನ್ಸಿಪಾಲರು ಬಂದಿದ್ದರು. ಅವತ್ತೇ ಸಾಯಂಕಾಲ ತನ್ನನ್ನ ಕಾರಿನಲ್ಲಿ ಕೂರಿಸಿಕೊಂಡು ಜೈಲಿನ ಎಂಟ್ರಿ ರೂಮಿನ ಬಾಗಿಲಿಗೆ ಬಂದಿದ್ದರು. ಶಿಶಿರನಿಗೂ ಪ್ರಿನ್ಸಿಪಾಲರಿಗೂ ಇರುವ ಸಂಬಂಧವಾದರೂ ಏನು? ಕೇಳೋಣ.